ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ನೋವು ಎಂಬ ವಿಷಯವಾಗಿ ಕುರಿತು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನನಗೊಂದು ಬಲವಾದ ವಿಚಿತ್ರವಾದ ಕಾಯಿಲೆ ಚಿಕ್ಕ ವಯಸ್ಸಿನಿಂದಲೂ ಇದೆ. ಪ್ರಾಕೃತಿಕವಾದ ಈ ಸಮಸ್ಯೆ ನನ್ನನ್ನು ಸತತವಾಗಿ ಪರಿತಪಿಸುವಂತೆ ಮಾಡಿದೆ. ತಾವು ದಯವಿಟ್ಟು ಆ ಪರಿತಾಪದ ಕುರಿತಾಗಿ ತಿಳಿಸುವಿರಾ? ಈ ಪರಿತಾಪ ಎನ್ನುವುದು ನಿಮ್ಮ ವಿಶ್ಲೇಷಣೆ ಮತ್ತು ವಿವರಣೆ. ನೀವು ಅದರೊಂದಿಗೆ ಅತಿಯಾಗಿ ಗುರುತಿಸಿಕೊಂಡು ಬಿಟ್ಟಿರುವಿರಿ. ಅದು ಸಹ ನಿಮ್ಮದೇ ತೀರ್ಮಾನ. ನೀವು ಅದರೊಂದಿಗೆ ಗುರುತಿಸಿಕೊಳ್ಳದೆ ಹೋದರೆ ಕೂಡಲೇ ಈ ನಿಮ್ಮ ಪರಿತಾಪವು ಅದೃಶ್ಯವಾಗುವುದು. ನಿಮ್ಮ ಪರಿತಾಪವು ಒಂದು ರೀತಿಯ ದುಸ್ವಪ್ನವಿದ್ದಂತೆ. ನಿಮ್ಮ ಕನಸಿನಲ್ಲಿ ನಿಮ್ಮ ಮೇಲೊಂದು ಹೆಬ್ಬಂಟೆ ಬಿದ್ದಂತೆ ಅನಿಸುವುದು. ಅದು ನಿಮ್ಮನ್ನು ತುಳಿದು ಅಪ್ಪಚ್ಚಿ ಮಾಡಿ ಕೊಲ್ಲುತ್ತಿರುವಂತೆ ನಿಮಗೆ ಭಾಸವಾಗುವುದು. ಈ ಹೆದರಿಕೆಯಲ್ಲೇ ಮಧ್ಯದಲ್ಲಿ ನಿಮಗೆ ಎಚ್ಚರವಾಗುವುದು. ಈವರೆಗೆ ನಿಮಗೆ ಕಂಡಿದ್ದೆಲ್ಲ ಒಂದು ಕನಸು, ನಿಮ್ಮ ಮನಸ್ಸಿನ ಭ್ರಮೆ ಎಂದು ನಿಮಗೆ ಅರಿವಾಗುವುದು. ವಾಸ್ತವದಲ್ಲಿ ನಿಮ್ಮ ಕೈಗಳನ್ನೇ ನಿಮ್ಮ ಎದೆಯ ಮೇಲೆ ಇರಿಸಿಕೊಂಡಿರಬಹುದು. ಆ ಕೈಗಳ ಭಾರವೇ ನಿಮ್ಮ ಮನಸ್ಸಿನಲ್ಲಿ ಒಂದು ಕಲ್ಪನೆಯನ್ನು ಹುಟ್ಟುಹಾಕುವುದು. ಅದೊಂದು ಬಂಡೆ ನಿಮ್ಮ ಮೇಲೆ ಬಿದ್ದಿರುವುದರಿಂದ ಆಗುತ್ತಿರುವ ತೂಕದ ಒತ್ತಡ, ಆ ಭೀತಿ ಕನಸನ್ನು ಬೆಳೆಸುವುದು. ಅದೇ ಭೀತಿಯಲ್ಲಿ ನಿಮಗೆ ಎಚ್ಚರವಾದಾಗ ಇರುವ ಪರಿಸ್ಥಿತಿಯನ್ನು ಕಂಡು ನಿಮಗೆ ನಗು ಬರುವುದು. ಬುದ್ಧತ್ವ ಹೊಂದಿದವರನ್ನು, ಜಾಗೃತ ಆತ್ಮ ಹೊಂದಿದವರನ್ನು, ಎಚ್ಚೆತ್ತವರನ್ನು ಕೇಳಿ. ಈ ಜಗತ್ತಿನಲ್ಲಿ ಯಾವುದೇ ಪರಿತಾಪವೂ ಕಷ್ಟ ಕೋಟಲೆಗಳೂ ಇಲ್ಲ. ಜನರು ಆಳ ನಿದ್ರೆಯಲ್ಲಿ ಮೈಮರೆತು ಕನಸಿನಲ್ಲಿ ಎಲ್ಲ ವಿಧದ ಕಷ್ಟಗಳನ್ನು ಅನುಭವಿಸುತ್ತಾ ಪರಿತಪಿಸುತ್ತಿದ್ದಾರೆ. ನನಗೆ ನಿಮ್ಮ ಕಷ್ಟ ಏನೆಂದು ಅರ್ಥವಾಗುತ್ತದೆ. ನೀವು ಕುರುಡರಾಗಿದ್ದು ಕಣ್ಣು ಕಾಣಿಸದಿದ್ದರೆ ಅದನ್ನು ಕನಸು ಎಂದು ಹೇಗೆ ನಂಬುವುದು? ನೀವು ಅಂಗವಿಕಲರಾಗಿದ್ದರೆ ಅದನ್ನು ಹೇಗೆ ಕನಸು ಎಂದು ಪರಿಗಣಿಸುವುದು?
ನಿಮಗೆ ಕನಸಿನ ಬಗ್ಗೆ ತಿಳಿದಿಲ್ಲವೇ? ಪ್ರತಿ ರಾತ್ರಿಯೂ ನೀವು ಕನಸು ಕಾಣುತ್ತಿಲ್ಲವೇ? ಪ್ರತಿ ಮುಂಜಾವು ಇದೆಲ್ಲ ಅರ್ಥಹೀನವಾದ ಕನಸುಗಳು ಎಂದು ನಿಮಗೆ ಅರಿವಾಗಿಲ್ಲವೇ? ಮತ್ತೆ ನೀವು ಕನಸು ಕಾಣುತ್ತೀರಿ, ಮತ್ತೆ ಆ ಕನಸನ್ನೇ ಸತ್ಯವೆಂದು ಭ್ರಮಿಸುವಿರಿ. ನಿಮ್ಮ ಜೀವಮಾನದುದ್ದಕ್ಕೂ ನೀವು ಇಂತಹ ಎಷ್ಟು ಸಾವಿರ ಕನಸುಗಳನ್ನು ಕಂಡಿಲ್ಲ. ಪ್ರತಿ ರಾತ್ರಿಯೂ ತಡೆರಹಿತವಾಗಿ ಕನಸುಗಳನ್ನು ಕಂಡಿಲ್ಲವೇ? ಎಲ್ಲೋ ಒಂದು ಅರೆಕ್ಷಣ ನಿಂತರೂ ಮರುಕ್ಷಣ ಅದು ಮುಂದುವರಿಯುವುದು. ಇಲ್ಲದಿದ್ದರೆ ಮರುಗಳಿಗೆ ಇನ್ನೊಂದು ಹೊಸ ಕನಸಿನ ಚಕ್ರ ಆರಂಭವಾಗುವುದು. ಹೀಗೆ ಸಾವಿರಾರು ಕನಸುಗಳನ್ನು ನೀವು ಕಂಡಿರಬಹುದು. ಪ್ರತಿ ಬೆಳಗು ನಿಮಗೆ ಅದು ಕನಸು, ಅಸತ್ಯ ಎಂದು ಅರಿವಾಗಿ ನಕ್ಕಿರಬಹುದು. ಆದರೂ ನೀವು ಅದರಿಂದ ಏನನ್ನೂ ಕಲಿಯುವುದಿಲ್ಲ. ಇಂದು ರಾತ್ರಿ ಪುನಃ ನೀವು ಕನಸು ಕಾಣುವಾಗ ಮತ್ತದೇ ಭ್ರಮೆ ಮುಂದುವರಿಯುವುದು. ಕನಸಿನಲ್ಲಿ ಈ ಭ್ರಮೆಯನ್ನೇ ಸತ್ಯವೆಂದು ಭಾವಿಸುವಿರಿ ಎಂದು ನಿಮಗೆ ನೀವು ಕನಸಿನಲ್ಲಿರುವಾಗಲೇ ಇದು ಕನಸು ಎಂದು ಅರಿವಾಗುವುದೋ ಅಂದು ಕೂಡಲೇ ಆ ಕನಸು ಅದೃಶ್ಯವಾಗುವುದು. ಏಕೆಂದರೆ ಈಗ ನೀವು ನಿಮ್ಮ ಬದುಕಿನಲ್ಲಿ ಅರಿವನ್ನು ಆಚರಣೆಗೆ ತಂದಿದ್ದೀರಿ. ನಿಮ್ಮ ಈ ಎಲ್ಲ ಕಷ್ಟಗಳು ನೀವೇ ಸೃಷ್ಟಿಸಿದ ಕನಸುಗಳು ಎಂದು ನಂಬಲು ನಿಮಗೆ ಕಷ್ಟವಾಗುತ್ತದೆ. ಆದರೆ ಅದು ಸತ್ಯ. ಈ ನಿದ್ದೆಯಿಂದ ಎಚ್ಚರಗೊಂಡವರೆಲ್ಲರೂ ಅದನ್ನೇ ಹೇಳಿದ್ದಾರೆ. ಯಾರೊಬ್ಬ ಜಾಗೃತವಾದ ವ್ಯಕ್ತಿ ಬೇರೆ ರೀತಿ ಹೇಳಿಲ್ಲ. ಈ ನಿದ್ರೆಯ ನಡುವೆಯೂ ನಿಮಗೆ ಆಗಾಗ ಎಚ್ಚರವಾದಾಗ ಅದು ನಿಮ್ಮ ಅರಿವಿಗೂ ಬಂದಿದೆ. ಇದು ನಿಮಗೆ ನನ್ನ ಸಲಹೆ. ನಿಮ್ಮ ಸಮಸ್ಯೆಯನ್ನು ಇಂತಹ ಬುದ್ಧಿಪೂರ್ವಕವಾದ ವಾದಗಳಿಂದ ಬಗೆಹರಿಸಿಕೊಳ್ಳುವುದು ಸಾಧ್ಯವಿಲ್ಲ. ನಿಮ್ಮ ಸಮಸ್ಯೆಯನ್ನು ಸ್ವಲ್ಪ ಕರಗಿಸಬಹುದೇ ಹೊರತು ಪರಿಹರಿಸುವುದು ಸಾಧ್ಯವಿಲ್ಲ. ಹೆಚ್ಚು ಎಚ್ಚರಗೊಳ್ಳುವುದರಿಂದ, ಅರಿವು ಮೂಡಿಸಿಕೊಳ್ಳುವ ಮೂಲಕ ನಿಮ್ಮ ಸಮಸ್ಯೆಯನ್ನು ಅಷ್ಟರ ಮಟ್ಟಿಗೆ ಕರಗಿಸಬಹುದು. ನನ್ನ ಸ್ನೇಹಿತರೊಬ್ಬರು ಸ್ವಲ್ಪ ವಯಸ್ಸಾದವರು ಮೆಟ್ಟಿಲುಗಳ ಮೇಲೆ ಜಾರಿ ಬಿದ್ದು ಕಾಲು ಮುರಿದುಕೊಂಡರು. ನಾನು ಅವರನ್ನು ನೋಡಲು ಹೋಗಿದ್ದೆ. ಅವರು ತುಂಬಾ ಚಟುವಟಿಕೆಯ ಮನುಷ್ಯ. ಅಪಾರವಾದ ನೋವಿನಿಂದ ಹಾಸಿಗೆ ಹಿಡಿದಿದ್ದರು. ವೃದ್ಧರಾಗಿ ವಯಸ್ಸು 75 ಆಗಿದ್ದರೂ ತುಂಬಾ ಚುರುಕಾಗಿ ಯುವಕರು ನಾಚುವಂತೆ ಅದು ಇದು ಕೆಲಸ ಮಾಡುತ್ತಲೇ ಇದ್ದರು. ಒಂದು ಕ್ಷಣವೂ ಕೂರುವಂತಹವರಲ್ಲ.
ಅಂತಹವರು ಇಂದು ಹಾಸಿಗೆ ಹಿಡಿದಿದ್ದರು. ವೈದ್ಯರು ಕನಿಷ್ಠ 3 ತಿಂಗಳು ನೀವು ಹಾಸಿಗೆ ಬಿಟ್ಟೇಳುವಂತಿಲ್ಲ ಎಂದು ಬಿಟ್ಟಿದ್ದರು. ಕಾಲು ಮುರಿದ ದುಃಖಕ್ಕಿಂತ ಅವರಿಗೆ ಹೀಗೆ ಮಲಗಿಕೊಂಡೇ ಇರುವುದು ಪ್ರಳಯವೇ ಆದಂತಾಗಿತ್ತು. ನಾನು ಅವರನ್ನು ನೋಡಲು ಹೋದಾಗ ಅವರು ಅಳತೊಡಗಿದರು. ಗಂಡಸರು ಅಳುವುದನ್ನು ನಾನು ನೋಡೇ ಇರಲಿಲ್ಲ. ಅದು ಅವರು ಅತ್ಯಂತ ಬಲಶಾಲಿಯಾಗಿದ್ದರು. ಉಕ್ಕಿನ ಮನುಷ್ಯ ಎನ್ನಬಹುದು. ಜೀವನದಲ್ಲಿ ಎಲ್ಲವನ್ನೂ ಕಂಡಿದ್ದ ಅವರು ಪರಿಪಕ್ವವಾಗಿದ್ದರು. ನಾನು ಅವರಿಗೆ, ಇದೇನಿದು, ನೀವು ಅಳುವುದೇ, ಅಂತಹದ್ದೇನಾಗಿದೆ ಈಗ ಎಂದೆ. ಅದಕ್ಕೆ ಅವರು, ದಯವಿಟ್ಟು ನನಗೆ ಆದಷ್ಟು ಬೇಗ ಸಾವು ಬರಲಿ ಎಂದು ಆಶೀರ್ವದಿಸಿ. ಇನ್ನು ಹೆಚ್ಚು ಕಾಲ ಬದುಕಲು ನಾನು ಬಯಸುವುದಿಲ್ಲ. 3 ತಿಂಗಳು ಹಾಸಿಗೆ ಹಿಡಿಯುವುದು ಅಂದರೇನು? ಅದನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಇದೊಂದು ಚಿತ್ರಹಿಂಸೆ. ಇನ್ನು 3 ದಿನಗಳಾಗಿವೆ. ನನಗಂತೂ 3 ವರ್ಷಗಳು ಕಳೆದಂತೆ ಭಾಸವಾಗುತ್ತಿದೆ. ನಿಮಗೆ ನನ್ನ ಸ್ವಭಾವ ಗೊತ್ತು, ನನಗೆ ವಿಶ್ರಾಂತಿಯಲ್ಲಿದ್ದು ಗೊತ್ತಿಲ್ಲ. ಆದಷ್ಟು ಬೇಗ ನನಗೆ ಸಾವು ಬರಲೆಂದು ಆಶೀರ್ವದಿಸಿ. ಹೆಚ್ಚು ಕಾಲ ಬದುಕಲು ನಾನು ಆಸೆ ಪಡುವುದಿಲ್ಲ. ಈ 3 ತಿಂಗಳು ವೈದ್ಯರ ಪ್ರಕಾರ ನನ್ನ ಉಳಿದ ಜೀವನವು ನಾನು ಬೇರೆಯವರ ಆಸರೆಯಲ್ಲಿ ಹೆಳವನಂತೆ ಬದುಕಬೇಕಂತೆ. ಹಾಗಿರುವಾಗ ಬದುಕಿಗೆ ಏನು ಅರ್ಥವಿದೆ ಎಂದು ಗೋಳಾಡಿದರು. ನಾನು ಅವರಿಗೆ ಹೇಳಿದೆ, ದಯವಿಟ್ಟು ಸ್ವಲ್ಪ ಧ್ಯಾನ ಮಾಡಿ, ನಾನು ನಿಮ್ಮ ಬಳಿ ಕುಳಿತುಕೊಳ್ಳುತ್ತೇನೆ. ನೀವು ಒಂದು ಸರಳವಾದ ಧ್ಯಾನ ಮಾಡಿ, ಇಷ್ಟೇ. ನೀವು ಈ ದೇಹವಲ್ಲ ಎಂದು. ಅವರಿಗೆ ಸ್ವಲ್ಪ ಗಲಿಬಿಲಿಯಾಯಿತು. ಅವರು ಹೇಳಿದರು, ನೀವು ನನಗೆ ಏನು ಮಾಡುತ್ತಿದ್ದೀರಿ? ನೀವು ಧ್ಯಾನದ ಕುರಿತು ಹೇಳುವುದನ್ನೆಲ್ಲ ನಾನು ಕೇಳಿದ್ದೇನೆ. ನನ್ನಿಂದ ಸುಮ್ಮನೆ ಕೂರುವುದು ಸಾಧ್ಯವಿಲ್ಲ. ಆದ್ದರಿಂದ ನನ್ನಿಂದ ಧ್ಯಾನ ಸಾಧ್ಯವಿಲ್ಲ. ನಾನು ಹೇಳಿದೆ, ಈಗ ನೀವು ಶಾಂತಿಯಿಂದ ಸುಮ್ಮನೆ ಕೂರಬೇಕಾದ ಅವಶ್ಯಕತೆಯೇ ಇಲ್ಲ. ನೀವು ಹಾಸಿಗೆಯಲ್ಲಿ ಮಲಗಿಬಿಟ್ಟಿದ್ದೀರಿ. ಇದೊಂದು ಭಗವಂತನ ಕೃಪೆ ಎಂದುಕೊಳ್ಳಿ. ಸುಮ್ಮನೆ ನೀವು ಕಣ್ಣು ಮುಚ್ಚಿಕೊಳ್ಳಿ. ನಾನು ನಿಮಗೆ ಧ್ಯಾನವನ್ನು ಹೇಳಿಕೊಡುತ್ತೇನೆ. ನಂತರ ನಿಮಗೆ ಬೇಗ ಸಾವು ಬರಲಿ ಎಂದು ಆಶೀರ್ವದಿಸುತ್ತೇನೆ. ನೀವು ಸಾಯಲು ಬಯಸಿದ್ದರೆ ಅದು ಖಂಡಿತವಾಗಿಯೂ ಒಳ್ಳೆಯದೇ. ಆದರೆ ನನ್ನ ಆಶೀರ್ವಾದ ಕೆಲಸ ಮಾಡಬಹುದು ಅಥವಾ ಮಾಡದೆಯೂ ಇರಬಹುದು. ಅದು ಆಗುವವರೆಗೂ ಧ್ಯಾನ ಮಾಡಿ.
ಅವರಿಗೆ ನಾನು ಹೇಳಿದ ವಿಷಯ ಅರ್ಥವಾಗಿತ್ತು. ಹೇಗೂ ಇನ್ಯಾವ ಕೆಲಸವನ್ನು ಮಾಡುವಂತಿಲ್ಲ, ಧ್ಯಾನವನ್ನಾದರೂ ಏಕೆ ಮಾಡಬಾರದು? ಅವರಿಗೆ ಒಂದು ಸರಳ ಧ್ಯಾನವನ್ನು ಹೇಳಿಕೊಟ್ಟೆ. ಸುಮ್ಮನೆ ನಿಮ್ಮೊಳಗೆ ನೀವು ಹೋಗಿ ಹಾಗೂ ಹೀಗೆ ಹೇಳಿಕೊಳ್ಳಿ, ಇದು ನಾನಲ್ಲ, ದೇಹ ನನ್ನಿಂದ ದೂರ, ಬಲು ದೂರ, ದೂರ ದೂರಕ್ಕೆ ಮತ್ತು ದೂರಕ್ಕೆ ಹೋಗುತ್ತಿದೆ. ನಾನು ಬೆಟ್ಟದ ಮೇಲೆ ನಿಂತು ಅದನ್ನು ಸುಮ್ಮನೆ ಗಮನಿಸುತ್ತಿದ್ದೇನೆ. ದೇಹ ಅಲ್ಲಿ ಕೆಳಗೆ ಕತ್ತಲ ಕಣಿವೆಯಲ್ಲಿದೆ, ನನ್ನಿಂದ ಅಪಾರವಾದ ದೂರದಲ್ಲಿದೆ. ಹೀಗೆ ಅರ್ಧ ಗಂಟೆ ಕಳೆಯಿತು. ನನಗೆ ಹೊರಡಲು ಸಮಯವಾಗುತ್ತಿತ್ತು. ಅವರು ಎಷ್ಟು ಆಳವಾಗಿ ಧ್ಯಾನದಲ್ಲಿ ಮುಳುಗಿದ್ದರೆಂದರೆ ಅದನ್ನು ಕೆಡಿಸಲು ನನಗೆ ಮನಸ್ಸಾಗಲಿಲ್ಲ. ಆದರೆ ನಾನು ಅವರನ್ನು ಅಷ್ಟಕ್ಕೆ ಬಿಟ್ಟು ಹೊರಡಲು ಸಿದ್ಧವಾಗಿರಲಿಲ್ಲ. ಅವರಿಗೆ ಏನಾಗುತ್ತಿದೆ ಎನ್ನುವುದನ್ನು ನಾನು ತಿಳಿಯಬೇಕಿತ್ತು. ಅವರು ಏನು ಹೇಳುತ್ತಾರೋ ಅದನ್ನು ಕೇಳಬೇಕಿತ್ತು. ಕೊನೆಗೆ ನಾನು ಅವರನ್ನು ಮೃದುವಾಗಿ ಅಲುಗಿಸಬೇಕಾಯಿತು. ಆಗ ಅವರು, ದಯವಿಟ್ಟು ನನ್ನನ್ನು ಎಬ್ಬಿಸಬೇಡಿ. ನಾನು ಹೇಳಿದೆ, ಆದರೆ ನಾನು ಹೊರಡಬೇಕು. ಅವರು ಹೇಳಿದರು, ನೀವು ಬೇಕಾದರೆ ಹೊರಡಬಹುದು, ಅದಕ್ಕಾಗಿ ನನ್ನನ್ನು ಎಬ್ಬಿಸಬೇಡಿ. ಇದು ತುಂಬಾ ಸುಂದರವಾಗಿದೆ. ಈ ದೇಹ ತುಂಬಾ ತುಂಬಾ ದೂರದಲ್ಲಿ, ಮೈಲುಗಟ್ಟಲೆ ದೂರದಲ್ಲಿದೆ. ಅದನ್ನು ಆ ಆಳವಾದ ಕಣಿವೆಯಲ್ಲಿ ಬಿಟ್ಟು ನಾನು ಬೆಟ್ಟದ ತುದಿಯಲ್ಲಿ ಸೂರ್ಯರಶ್ಮಿಯಿಂದ ಬೆಳಗುತ್ತಿರುವ ಶಿಖರದ ಮೇಲೆ ಕೂತಿದ್ದೇನೆ. ಇದು ತುಂಬಾ ಚೆನ್ನಾಗಿದೆ. ನನಗೆ ನೋವಿನ ಅನುಭವವೂ ಆಗುತ್ತಿಲ್ಲ. ಆ 3 ತಿಂಗಳುಗಳು ಅವರ ಜೀವನದಲ್ಲೇ ಅವಿಸ್ಮರಣೀಯವಾದವು. ಆ 3 ತಿಂಗಳು ಅವರ ವ್ಯಕ್ತಿತ್ವವನ್ನು ಪೂರ್ತಿಯಾಗಿ ಬದಲಿಸಿಬಿಟ್ಟವು. ಅವರು ಈಗಲೂ ಹೆಳವರಾಗಿಯೇ ಇದ್ದಾರೆ. ಅವರಿಂದ ನಡೆಯಲು ಆಗುವುದಿಲ್ಲ. ಬಹಳಷ್ಟು ಸಮಯ ಮಲಗಿಯೇ ಕಾಲ ಕಳೆಯುತ್ತಾರೆ. ಆದರೆ ನೀವು ಅವರಿಗಿಂತ ಆನಂದದಲ್ಲಿರುವ ವ್ಯಕ್ತಿಯನ್ನು ಕಾಣುವುದು ಸಾಧ್ಯವಿಲ್ಲ. ಆನಂದವನ್ನು ಅವರು ತಮ್ಮ ಸುತ್ತಲೂ ಪಸರಿಸುತ್ತಾರೆ. ಈಗ ಅವರು ಇದು ಶಾಪವಲ್ಲ, ಒಂದು ಆಶೀರ್ವಾದ ಎನ್ನುತ್ತಾರೆ. ಹೀಗೆ ವೇದನೆಯು ಒಂದು ಆಶೀರ್ವಾದವಾಗಿ ಬದಲಾಗಬಹುದು. ಯಾರಿಗೆ ಗೊತ್ತು? ಆದರೆ ನೀವು ನಿಮಗೆ ಸಿಕ್ಕಿರುವ ಆಶೀರ್ವಾದವನ್ನು ವೇದನೆಯಾಗಿ ಮಾಡಿಕೊಂಡು ಪರಿತಪಿಸುತ್ತಿದ್ದೀರಿ.
ಇದು ಓಶೋರವರು ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ನೀಡಿರುವ ನೋವು ಎಂಬ ವಿಷಯವನ್ನು ಕುರಿತಾದ ಉಪನ್ಯಾಸ. ಜೈ ಓಶೋ, ಜೈ ಜೈ ಓಶೋ.